ಭಾರತದ ಬಾಹ್ಯಾಕಾಶ ತಂತ್ರಜ್ಞಾನದ ಪರಾಕ್ರಮವನ್ನ ಇಡೀ ಜಗತ್ತು ಈಗಾಗಲೇ ಒಪ್ಕೊಂಡಿದೆ. ಈಗ ಭಾರತ ಇನ್ನಷ್ಟು ಮುಂದಕ್ಕೆ ಸಾಗ್ತಾ ಇದೆ. ಭಾರತವು ಈಗ ಬಾಹ್ಯಾಕಾಶದಿಂದ ನೇರವಾಗಿ ಕರೆಗಳನ್ನು ಮಾಡಬಹುದಾದ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸಲು ಹೊರಟಿದೆ. ಅದೂ ಕೂಡ ಸ್ಮಾರ್ಟ್ಫೋನ್ನಿಂದ. ಅಚ್ಚರಿ ಅನಿಸಿದ್ರೂ ಇದು ಸತ್ಯ. ವರದಿಗಳ ಪ್ರಕಾರ ಇಸ್ರೋ ಈ ವರ್ಷದ ಫೆಬ್ರವರಿ-ಮಾರ್ಚ್ನಲ್ಲಿ ಅಮೆರಿಕದ ಸಂವಹನ ಉಪಗ್ರಹ ಬ್ಲೂ ಬರ್ಡ್ ಅನ್ನು ಉಡಾವಣೆ ಮಾಡಲಿದ್ದು, ಇದರ ಸಹಾಯದಿಂದ ಬಾಹ್ಯಾಕಾಶದಿಂದ ಯಾವುದೇ ಸ್ಮಾರ್ಟ್ಫೋನ್ ಮೂಲಕ ನೇರವಾಗಿ ಕರೆಗಳನ್ನು ಮಾಡಬಹುದು. ಇದನ್ನು ಇಸ್ರೋದ ವಾಣಿಜ್ಯ ವಿಭಾಗವಾದ ನ್ಯೂ ಸ್ಪೇಸ್ ಇಂಡಿಯಾ ಲಿಮಿಟೆಡ್ ಕಾರ್ಯಗತಗೊಳಿಸಲಿದೆ. ಇಲ್ಲಿಯವರೆಗೆ ಬಾಹ್ಯಾಕಾಶದಿಂದ ಇಂಟರ್ನೆಟ್ ಮತ್ತು ವಾಯ್ಸ್ ಕಾಲ್ಗಳಿಗಾಗಿ ವಿಶೇಷ ಹ್ಯಾಂಡ್ಸೆಟ್ ಅಥವಾ ವಿಶೇಷ ಟರ್ಮಿನಲ್ ಅನ್ನು ಹೊಂದಿರಬೇಕಾಗಿತ್ತು. ಆದರೆ ಇನ್ಮುಂದೆ ಯಾವುದೇ ಸ್ಮಾರ್ಟ್ಫೋನ್ ಮೂಲಕ ಬಾಹ್ಯಾಕಾಶದಿಂದ ನೇರವಾಗಿ ಕರೆಗಳನ್ನು ಮಾಡಬಹುದು. ಅಮೆರಿಕದ ಟೆಕ್ಸಾಸ್ ಮೂಲದ ಕಂಪನಿ ಎಎಸ್ಟಿ ಸ್ಪೇಸ್ ಮೊಬೈಲ್ ಈ ಕಾರ್ಯಾಚರಣೆಯಲ್ಲಿ ವಿಶೇಷ ಪಾತ್ರವನ್ನು ವಹಿಸ್ತಾ ಇದೆ. ವಾಸ್ತವವಾಗಿ ಈ ಕಾರ್ಯಾಚರಣೆಯಲ್ಲಿ ಅಮೆರಿಕದ ಟೆಕ್ಸಾಸ್ ಮೂಲದ ಕಂಪನಿ ಎಎಸ್ಟಿ ಸ್ಪೇಸ್ ಮೊಬೈಲ್ ಹೊಸ ತಂತ್ರಜ್ಞಾನದ ಮೂಲಕ ನೇರವಾಗಿ ಸ್ಮಾರ್ಟ್ಫೋನ್ಗಳಿಗೆ ಉಪಗ್ರಹಗಳನ್ನು ಸಂಪರ್ಕಿಸಲು ಯೋಜಿಸ್ತಾ ಇದೆ. ಇದಕ್ಕೆ ವಿಶೇಷ ಹ್ಯಾಂಡ್ಸೆಟ್ ಅಗತ್ಯ ಇರೋದಿಲ್ಲ. ಇದು ಪ್ರಸ್ತುತ ಅಸ್ತಿತ್ವದಲ್ಲಿರುವ ಸ್ಟಾರ್ಲಿಂಕ್ನಂತಹ ತಂತ್ರಜ್ಞಾನಗಳಿಗಿಂತ ವಿಭಿನ್ನವಾಗಿದೆ. ಈ ಉಪಗ್ರಹದ ಆಂಟೆನಾ ಸರಿಸುಮಾರು ಅರವತ್ನಾಲ್ಕು ಚದರ ಮೀಟರ್ ಆಗಿರುತ್ತದೆ. ಇದು ಅರ್ಧ ಫುಟ್ಬಾಲ್ ಮೈದಾನದ ಗಾತ್ರಕ್ಕೆ ಸಮಾನವಾಗಿರುತ್ತದೆ. ಈ ಉಪಗ್ರಹವು ಸುಮಾರು ಆರು ಸಾವಿರ ಕೆಜಿ ತೂಗುತ್ತದೆ ಮತ್ತು ಭಾರತದ ಶ್ರೀಹರಿಕೋಟಾದಿಂದ ಬಾಹುಬಲಿ ಎಂದು ಕರೆಯಲ್ಪಡುವ ಇಸ್ರೋದ ಎಲ್ವಿಎಂ ತ್ರೀ ರಾಕೆಟ್ ಮೂಲಕ ಲಾಂಚ್ ಮಾಡಲ್ಪಡಲಿದ್ದು, ಅದನ್ನು ಲೋವರ್ ಆರ್ಬಿಟ್ನಲ್ಲಿ ಇರಿಸಲಾಗುತ್ತದೆ. ಎಎಸ್ಟಿ ಸ್ಪೇಸ್ ಮೊಬೈಲ್ ಜಾಗತಿಕ ಸಂಪರ್ಕ ಅಂತರವನ್ನು ಕೊನೆಗೊಳಿಸುವ ಗುರಿಯನ್ನ ಹೊಂದಿದೆ. ತಮ್ಮ ತಂತ್ರಜ್ಞಾನದ ಮೂಲಕ ಯಾವುದೇ ಸ್ಮಾರ್ಟ್ಫೋನ್ ನೇರ ಇಂಟರ್ನೆಟ್ ಮತ್ತು ಬ್ರಾಡ್ಬ್ಯಾಂಡ್ ಸೇವೆಯನ್ನು ಪಡೆಯುತ್ತದೆ ಅಂತ ಕಂಪನಿ ಹೇಳಿಕೊಂಡಿದೆ. ಸಾಂಪ್ರದಾಯಿಕ ಟೆಲಿಕಾಂ ಮೂಲಸೌಕರ್ಯ ವಿಫಲವಾಗಿರುವ ಅಥವಾ ಲಭ್ಯವಿಲ್ಲದ ಪ್ರದೇಶಗಳಲ್ಲಿ ಈ ತಂತ್ರಜ್ಞಾನವು ಕಾರ್ಯನಿರ್ವಹಿಸುತ್ತದೆ. ಎಎಸ್ಟಿ ಸ್ಪೇಸ್ ಮೊಬೈಲ್ನ ಸಿಇಒ ಅಬೆಲ್ ಅವೆಲನ್ ಇದು ಇದುವರೆಗೆ ನಿರ್ಮಿಸಲಾದ ಅತಿ ದೊಡ್ಡ ವಾಣಿಜ್ಯ ಹಂತದ ಉಪಗ್ರಹ ಅಂತ ಹೇಳಿದ್ದಾರೆ. ಈ ಮೂಲಕ ಬ್ರಾಡ್ಬ್ಯಾಂಡ್ ಇಂಟರ್ನೆಟ್ ಸೇವೆಯು ದೊರೆಯಲಿದ್ದು, ಇದು ಜಾಗತಿಕ ಸಂವಹನ ವ್ಯವಸ್ಥೆಯನ್ನ ಬಲಪಡಿಸಲಿದೆ. ಈ ಉಪಗ್ರಹವು ಸಾಮಾನ್ಯ ಸ್ಮಾರ್ಟ್ಫೋನ್ಗಳಿಗೆ ನೇರವಾಗಿ ಫೈವ್ ಜಿ ಬ್ರಾಡ್ಬ್ಯಾಂಡ್ ಸೇವೆಯನ್ನ ಒದಗಿಸುತ್ತದೆ ಎಂದಿರುವ ಅವರು, ತಮ್ಮ ತಂತ್ರಜ್ಞಾನವು ಪ್ರಪಂಚದ ಎಲ್ಲಾ ಪ್ರದೇಶಗಳಲ್ಲಿನ ಸಂಪರ್ಕದ ಅಂತರವನ್ನು ತೆಗೆದುಹಾಕುವ ಗುರಿಯನ್ನು ಹೊಂದಿದೆ ಅಂತ ಹೇಳಿದ್ದಾರೆ. ಇನ್ನು ಇಂಟರ್ನೆಟ್ ತಲುಪದ ದೂರದ ಪ್ರದೇಶಗಳಲ್ಲಿ ಇದು ಡಿಜಿಟಲ್ ಕ್ರಾಂತಿಯನ್ನ ತರಲಿದೆ. ಈ ಉಪಗ್ರಹವು ಕೈಗೆಟುಕುವ ಮತ್ತು ಸರಳವಾದ ಬ್ರಾಡ್ಬ್ಯಾಂಡ್ ಸೇವೆಗಳ ಮೂಲಕ ದೇಶಗಳ ಡಿಜಿಟಲ್ ಅಭಿವೃದ್ಧಿಯನ್ನ ವೇಗಗೊಳಿಸಲಿದೆ. ಬ್ಲೂಬರ್ಡ್ ವಿಶೇಷತೆಗಳು.
ಬ್ಲೂಬರ್ಡ್ ಸಹಾಯದಿಂದ ಮೊಬೈಲ್ ನೆಟ್ವರ್ಕ್ ಬಾಹ್ಯಾಕಾಶದಲ್ಲಿಯೂ ಲಭ್ಯವಾಗಲಿದೆ. ಈ ತಂತ್ರಜ್ಞಾನದಿಂದ ವಿಶ್ವದ ಎಲ್ಲಿಯಾದರೂ ಮಾತನಾಡಲು ಸಾಧ್ಯವಾಗುತ್ತದೆ. ಸ್ಟಾರ್ಲಿಂಕ್ನಂತೆ ಇದು ಅಗ್ಗದ ಇಂಟರ್ನೆಟ್ ಸೌಲಭ್ಯವನ್ನು ಒದಗಿಸಲಿದೆ. ಈ ತಂತ್ರಜ್ಞಾನದಿಂದಾಗಿ ಇದು ಜಾಗತಿಕ ಸಿಮ್ ಆಗಿಯೂ ಕೆಲಸ ಮಾಡಲು ಸಾಧ್ಯವಾಗುತ್ತದೆ. ಭಾರತದ ರಾಕೆಟ್ ಮತ್ತು ಉಡಾವಣಾ ವ್ಯವಸ್ಥೆಗಳ ಮೇಲೆ ಅಮೆರಿಕದ ಕಂಪನಿಗಳ ವಿಶ್ವಾಸವನ್ನು ಹೆಚ್ಚಿಸುವ ಈ ಉಡಾವಣೆ ಇಸ್ರೋಗೆ ದೊಡ್ಡ ಸಾಧನೆಯಾಗಿದೆ. ಈ ಉಡಾವಣೆಯು ಬಾಹ್ಯಾಕಾಶ ತಂತ್ರಜ್ಞಾನದಲ್ಲಿ ಬೆಳೆಯುತ್ತಿರುವ ಭಾರತ-ಯುಎಸ್ ಪಾಲುದಾರಿಕೆಗೆ ಉದಾಹರಣೆಯಾಗಿದೆ. ಜೊತೆಗೆ ಇದು ಇಸ್ರೋಗೆ ವಿದೇಶಿ ಹೂಡಿಕೆ ಮತ್ತು ಜಾಗತಿಕ ತಾಂತ್ರಿಕ ಸಹಕಾರಕ್ಕೆ ಬಾಗಿಲು ತೆರೆಯಬಹುದು. ಇದು ಸಂಪೂರ್ಣವಾಗಿ ವಾಣಿಜ್ಯ ಉಡಾವಣೆಯಾಗಿದ್ದು, ಇದರಲ್ಲಿ ಭಾರತವು ಉಪಗ್ರಹವನ್ನು ಬಾಹ್ಯಾಕಾಶಕ್ಕೆ ಕಳುಹಿಸುವ ಕೆಲಸವನ್ನು ಮಾಡಲಿದೆ. ಈ ಉಪಗ್ರಹವನ್ನು ದೂರವಾಣಿ ಕ್ಷೇತ್ರದಲ್ಲಿ ಇದುವರೆಗಿನ ಅತ್ಯಂತ ಆಧುನಿಕ, ಕ್ರಾಂತಿಕಾರಿ ಮತ್ತು ಅತ್ಯುತ್ತಮ ತಂತ್ರಜ್ಞಾನವೆಂದು ಪರಿಗಣಿಸಲಾಗಿದೆ.